ವೀಕ್ಷಕರೇ, ಮೂಡ ಹಗರಣ, ವಾಲ್ಮೀಕಿ ಹಗರಣ, honey trap, murder case, divorce case, Saptami Gowda, Nivedita Gowda, Pavithra Gowda, Sonu Gowda, Darshan, Divya Vasantha, Rajanukunte Venkatesh, ಈ ಎಲ್ಲ ಕ್ರೈಮ್ ಸ್ಟೋರಿಗಳು. ಈ ಕ್ರೈಮ್ ಸ್ಟೋರಿಗಳ ಮಧ್ಯದಲ್ಲಿ ಒಂದು ಖುಷಿ ಇರುವಂಥ ವಿಚಾರ, ಖುಷಿ ಇರುವಂಥ ಸುದ್ದಿ ಅದೇನಂದ್ರೆ, ಇಡೀ ರಾಜ್ಯದಲ್ಲಿ ಮಳೆ ಆಗ್ತಾ ಇದೆ, ಜೀವ ನದಿಗಳಿಗೆಲ್ಲ ಜೀವ ಕಳೆ ಬಂದಿದೆ, ಜಲಾಶಯಗಳು ತುಂಬಿ ತುಳುಕ್ತಾ ಇವೆ. ರಾಜ್ಯದ ಪ್ರಮುಖ ನದಿಗಳಾದಂತಹ ಕೃಷ್ಣ, ಮಲಪ್ರಭಾ, ಘಟಪ್ರಭಾ, ಭೀಮಾ, ತುಂಗಭದ್ರಾ, ಅಘನಾಶಿನಿ, ಶರಾವತಿ, ನೇತ್ರಾವತಿ, ಕಾವೇರಿ, ಹೇಮಾವತಿ ಎಲ್ಲ ನದಿಗಳಿಗೂ ಜೀವಕಳೆ ಬಂದಿದೆ. ಎಲ್ಲ ನದಿಗಳು ಭೋರ್ಗರಿತಾ ಇದ್ದಾವೆ, ಎಲ್ಲ ನದಿಗಳು ತುಂಬಿ ತುಳುಕ್ತಾ ಇದ್ದಾವೆ. ನದಿಯ ಪಾತ್ರದ ಅಕ್ಕಪಕ್ಕದ ಜನರಲ್ಲಿ ಸಂತೋಷ ಮನೆ ಮಾಡಿದೆ. ಅದರಂತೆ ಕೆಲವೊಂದು ಕಡೆ ಅಪಾಯದ ಮುನ್ಸೂಚನೆ ಇದ್ದು ಕೆಲವೊಂದು ಕಹಿ ಘಟನೆಗಳ ವರದಿ ಬಂದರೂ ಕೂಡ ರಾಜ್ಯದೆಲ್ಲೆಡೆ ಮಳೆ ಆಗ್ತಾ ಇದೆ. ಉತ್ತರ karnataka, ದಕ್ಷಿಣ karnataka, ಕರಾವಳಿ karnataka, ಮಲೆನಾಡು ಭಾಗ ಸೇರಿದಂತೆ ರಾಜ್ಯದ ಎಲ್ಲಾ ಭಾಗಗಳಲ್ಲೂ ಮಳೆಯಾಗ್ತಾ ಇದೆ. ಜಲಾಶಯಗಳು ತುಂಬುವ ಹಂತದಲ್ಲಿದೆ, ಕೆಲವೊಂದು ಜಲಾಶಯಗಳು ತುಂಬಿ ತುಳುಕ್ತಾ ಇದೆ. ರಾಜ್ಯಾದ್ಯಂತ ಮಳೆ ಆಗ್ತಿರುವಂತಹ ವಿಷಯ ರೈತರಲ್ಲಿ ಅಪಾರ ಹರ್ಷವನ್ನ ಉಂಟು ಮಾಡಿದೆ. ಯಾಕಂದ್ರೆ ಎಲ್ಲಾ ಬೆಳೆಗಳು ಬಿತ್ತನೆ ಕಾರ್ಯ ಸುಸೂತ್ರವಾಗಿ ನಡೀತಾ ಇದೆ. ಹಲವಾರು ಕಡೆ ಬಿತ್ತನೆ ಕಾರ್ಯ ಸಂಪೂರ್ಣವಾಗಿ ಮುಗಿದಿದೆ. ಇನ್ನೇನು ಮಲೆನಾಡು ಮತ್ತು ಕರಾವಳಿ ಭಾಗದಲ್ಲಿ ದಕ್ಷಿಣ kannada, ಉಡುಪಿ, ಉತ್ತರ kannada, ಶಿವಮೊಗ್ಗ ಜಿಲ್ಲೆಯಲ್ಲಿ ಮಳೆಯಿಂದ ಕೆಲವೊಂದು ಅವಾಂತರಗಳು ವರದಿಯಾಗಿವೆ. ಇಷ್ಟೆಲ್ಲ ಮಳೆ ಆಗ್ತದಾಗ ಇದ್ಯಾವುದು ದೊಡ್ಡದಲ್ಲ, ಇದನ್ನು ಸಹಿಸಿಕೊಳ್ಳಲೇಬೇಕಾಗತ್ತೆ. ಒಟ್ಟಿನಲ್ಲಿ ಈ ಬಾರಿ ಮಳೆ ಸಮೃದ್ಧವಾಗಿ ಆಗ್ತಾ ಇದೆ. ರಾಜ್ಯದಲ್ಲಿ ಮುಂದಿನ ಒಂದು ವರ್ಷದವರೆಗೆ ನೀರಿನ ಸಮಸ್ಯೆ, ವಿದ್ಯುತ್ ಸಮಸ್ಯೆ ಬರದೇ ಇರೋ ತರ ಮಳೆ ಆಗ್ತಾ ಇದೆ. ಇದೊಂದು ರಾಜ್ಯದ ಜನರಿಗೆ ನೆಮ್ಮದಿಯ ವಿಚಾರ. ಇನ್ನು ಪ್ರವಾಸಿ ತಾಣಗಳು ಪ್ರವಾಸಿಗರನ್ನ ಕೈ ಬೀಸಿ ಕರಿತಾ ಇದೆ. ಪ್ರಮುಖವಾಗಿ ಶಿವಮೊಗ್ಗ ಜಿಲ್ಲೆಯ ಜೋಗ ಜಲಪಾತಕ್ಕೆ ಪ್ರವಾಸಿಗರ ದಂಡೇ ಹರಿದು ಬರ್ತಾ ಇದೆ. ಶರಾವತಿ ಮೈದುಂಬಿಯಲ್ಲಿ ಮೇಲಿಂದ ರಾಜ ರಾಣಿ ರಾಕೆಟ್ ರೋರರ್ ಅಂತ ಧುಮುಕ್ತಾ ಇದ್ದಾಳೆ. ಅದೊಂದು ಹಬ್ಬ ನೋಡ್ಲಿಕ್ಕೆ ಒಂದ್ ರೀತಿ ಸಂಭ್ರಮ, ಸಡಗರ. ಅದೇ ರೀತಿ ಚಾರ್ಮಾಡಿ ಘಾಟ್ನಲ್ಲೂ ಕೂಡ ಪ್ರವಾಸಿಗರ ದಂಡು ಎಂಜಾಯ್ ಮಾಡ್ತಾ ಇದೆ.
ಮಲೆನಾಡು ಪ್ರದೇಶಗಳಲ್ಲಿ ಕುದುರೆಮುಖ ಆಗಿರ್ಬೋದು, ಆಗುಂಬೆ ಆಗಿರ್ಬೋದು, ಮಲೆನಾಡು ಪ್ರದೇಶದಲ್ಲಿ ತುಂಬಾ ಚೆನ್ನಾಗಿ ಮಳೆ ಆಗ್ತದೆ. sirsi, ಹೊನ್ನಾವರ ಭಾಗದಲ್ಲೂ ತುಂಬಾ ಮಳೆ ಆಗ್ತಾ ಇದೆ. ಇನ್ನೇನು ಈ ಮಳೆ ರಾಜ್ಯದ ಜನರಿಗೆ ಖುಷಿಯನ್ನ ತಂದುಕೊಟ್ಟಿದೆ.